ಮೀನಾಕ್ಷಿ ನೋಡ್ಬೇಕಿತ್ತು ಕಣೆ, ಒಂದೊಂದು ಒಂದು ಮುತ್ತು.
ಹಿಂಗ್ ಮಾಡಿದ್ರೆ ಯಾರ್ ಬದುಕ್ತಾರ ಸಾರ್?
ಈ ಸಲ ಕಪ್ಪು ಲಾಲಿಪಾಪ್.
ಏನ್ ಮಾಡೋದು, ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ನಮ್ಮ ಹುಡುಗರು ಚೆನ್ನಾಗ್ ಆಡ್ತಾರೆ. ನಮ್ Siraj ಬಿ 2 ಸಿಕ್ಸ್ ಹೊಡ್ದ, ಅದೇ ಸಾಕು ನಮ್ಗೆ.
Team management is very worse. ಯಾಕ್ರಿ ಯಾವಾಗ್ಲೂ ಎಲ್ಲಾರು ಆರಿಸ್ಕೊಂಡ್ ಬಿಟ್ಟಿರೋ ಪ್ಲೇಯರ್ ನ ತಗೋತೀರಾ?
ಮೀನಾಕ್ಷಿ ನೋಡ್ಬೇಕಿತ್ತು ಕಣೆ, ಒಂದೊಂದು ಒಂದು ಮುತ್ತು.
ಅಲ್ಲ ಬ್ರೋ, ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸರ್, ಮ್ಯಾನೇಜ್ಮೆಂಟ್ ಅನ್ನೋಗೇನು ಸರ್, ತುಂಬ ತುಂಬ ಒಳ್ಳೊಳ್ಳೆ ಬೌಲರ್ಸ್ ಇಟ್ಕೊಂಡು ಅವ್ರೇನು ಆಡಿಸ್ತಾ ಇಲ್ಲ. ನಾವೆಲ್ಲ ದುಡ್ಡು ಖರ್ಚು ಮಾಡಿ ಇಷ್ಟೆಲ್ಲ ಸಪೋರ್ಟ್ ಮಾಡಕ್ ಬರ್ತೀವಿ. So they have to think about the fans, fan feelings ಏನಂತ. 16 ವರ್ಷದಿಂದ ಬೇರೆ, 17 ವರ್ಷದಿಂದ ಬೇರೆ ಅಂತ ಹೇಳ್ತಿರ್ತಾರೆ. WPL ಅಷ್ಟೇ ಸಪೋರ್ಟ್ ಮಾಡಿದ್ವಿ, ಎರಡೇ ಸೀಸನಲ್ಲಿ ಗೆದ್ರು, ಏನು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಅವ್ರ ಮ್ಯಾನೇಜ್ಮೆಂಟ್ ಸ್ವಲ್ಪ ಥಿಂಕ್ ಮಾಡಬೇಕು, ಯಾರನ್ನ ಕಳ್ಸಿದ್ರೆ ಯಾವ ಥರ ಇದಾಗುತ್ತೆ ಅಂದ್ಬಿಟ್ಟು. ಅವಾಗಲೇ ವಿನ್ ಆಗ್ತಾರೆ. ಸುಮ್ಮನೆ ನಾವು ಸಪೋರ್ಟ್ ಮಾಡಕ್ ಬರ್ತೀವಿ, ಜರ್ಸಿ ಹಾಕೊಂಡು RCB RCB ಅಂತ ಮಾಡಿದ್ರೆ ಗೆಲ್ಲಲ್ಲ. ಅವ್ರ ಮೈಂಡ್ ಸೆಟ್ ಚೇಂಜ್ ಆಗ್ಬೇಕು ಫಸ್ಟ್, ಅದು ಹೇಳಕ್. Thank you.
ಅವ್ರ ಮೈಂಡ್ ಸೆಟ್ ಚೇಂಜ್ ಆಗಬೇಕು ಫಸ್ಟ್ ಆಫ್ ಆಲ್. ಒಂದು team management.
Team management ಅಲ್ಲ, ಬೌಲಿಂಗ್ ಯೂನಿಟ್ ನ ಫುಲ್ ತೆಗೆದ್ಬಿಟ್ಟು ರಣಜಿ ಪ್ಲೇಯರ್ಸ್ ಹಾಕ್ಬೇಕು. ನಮ್ಗೆ ವೈಶಾಖಿಗೆ ಚಾನ್ಸ್ ಕೊಡ್ಬೇಕು. ವೈಶಾಖಿಗೆ ಯಾಕೆ ಚಾನ್ಸ್ ಕೊಡ್ತಾ ಇಲ್ಲ ಹೇಳಿ? ಏನ್ ರೀಸನ್ ಏನಿದೆ ಹೇಳಿ? ಈಗ ಮಾಡ್ತಿದಾರಲ್ಲ, ಫಾರಿನ್ ಬೌಲರ್ಸ್ ವಿಕೆಟ್ ಎತ್ತುತ್ತಾ ಇದಾರೆ ಪವರ್ ಪ್ಲೇಲಿ. ಒಳ್ಳೆ ಬೌಲಿಂಗ್ ಇದೆ ಒಂದು, ಯಾಕೆ ಕೊಡ್ತಾ ಇಲ್ಲ ಹೇಳಿ? ನಮ್ಗೆ ಇದೇ ನಡೀತಾ ಇರೋದು, ಪ್ರತಿ ಬಾರಿನೂ ಇದೇ ನಡೀತಾ ಇರೋದು. RCBಗೆ, RCB ಪ್ಲೇಯರ್ಸ್ಗೆ, ಕರ್ನಾಟಕ ಪ್ಲೇಯರ್ಸ್ಗೆ RCB chance ಕೊಡಲ್ಲ. ಸೊ ನಾವು ಅದನ್ನೇ
RCB ಬಿಟ್ಟು ಹೋದ್ರೆ ಬೇರೆ ಟೀಮ್ ಹೋದ್ರೆ ಬಹಳ ಚೆನ್ನಾಗಿ ಆಡ್ತಾರೆ. RCB ಇರುವಾಗ ಆಡಲ್ಲ. ಮ್ಯಾನೇಜ್ಮೆಂಟ್ ಸ್ವಲ್ಪ ಥಿಂಕ್ ಮಾಡ್ಬೇಕು.
RCB ನಲ್ಲಿ ಬೇರೆ ಟೀಮ್ಗೆ ಹೋದ್ರೆ ಒಂದು ಅವ್ರಿಗಂತೂ ಚಾನ್ಸ್ ಕೊಟ್ಬಿಡ್ತಾರೆ, ಅವ್ರ ಅವ್ರ ಪರ್ಫಾರ್ಮೆನ್ಸ್ ತೋರಿಸ್ಬಿಟ್ಟು ಹೋಗ್ತಾರೆ. ಬಟ್ RCB ನಲ್ಲಿ ಪ್ರತಿಯೊಬ್ಬರು ಏನ್ ಮಾಡ್ತಿದ್ದಾರೆ ಅಂದ್ರೆ, ನಾನು ನಿಂತು ಆಡ್ಬೇಕು, ನಿಂತು ಆಡ್ಬೇಕು ಅಂತ ಒಂದು ಇದು ತಗೊಂಡ್ಬಿಡ್ತಾರೆ, ಕ್ಯೂರಿಯಾಸಿಟಿ ತಗೊಂಡ್ಬಿಡ್ತಾರೆ. ಅದರಿಂದ ವಿಕೆಟ್ ಹೋಗ್ತಾ ಇದೆ. ಟಾಪ್ ಆರ್ಡರ್ ಚೆನ್ನಾಗಿ ಆಡ್ಬೇಕು. ಇವತ್ತು ಆಗಿರೋ ನೆಗೆಟಿವ್ ಅದೇ ಇವತ್ತು ಆಗಿರೋದು.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್? ಬೆರ್ಕೆ ನನ್ ಮಕ್ಳು ಸರ್.
ಟೀಮ್ ಮ್ಯಾನೇಜ್ಮೆಂಟ್ ಒಂದೇ ಅಣ್ಣ ಹೇಳೋದು, ಇಷ್ಟು ದಿವಸ ಕ್ಯಾಮ್ರಾನ್ ಗ್ರೀನ್ಗೆ ಚಾನ್ಸ್ ಕೊಟ್ರು, ಒಂದೇ ಒಂದ್ಸತಿ will Jacks chance ಕೊಡ್ರಿ, ಅವನು ಚೆನ್ನಾಗಿ ಆಡ್ತಾನೆ, ಆ ಪ್ಲೇಯರ್ ಕೂಡ ಚೆನ್ನಾಗಿ ಆಡ್ತಾನೆ, ಆಡ್ಸ್ಲಿ. ಈ ಸಲ ಕಪ್ ನಮ್ದೇ ಇರ್ಲಿ.
ಯಾವತ್ತು ನಮ್ದೇ ಕಪ್ಪು, ಮುಂದಿನ ಸಲ ಅಲ್ಲ, ಇನ್ನ ಎಷ್ಟ್ ಸಲ ಆದ್ರೂ ನಾವೇ.
ಈ ಸಲ ಕಪ್ಪು ಲಾಲಿಪಾಪ್.
ನಿಮ್ದೇ ನಿಮ್ದೇ ಕಪ್ಪು ನಿಮ್ದೇ.
RCB ಯಾವತ್ತಿದ್ರು ಯಾವತ್ತಿದ್ರು ವಿನ್ ವಿನ್ನೆ. ಸೋತ್ರು ಗೆದ್ರು ಎಷ್ಟ್ ಸಲ ನೀನು ನಮ್ದು. ಲಾಲಿಪಾಪ್ ಯಾಕೋ? ಕಪ್ಪು ನಮ್ದು.
ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳಕ್ ಇಷ್ಟಪಡ್ತೀರಾ?
ಅವ್ರದ್ದು ಏನ್ ಹೇಳೋಣ, ಅವ್ರು ಸ್ವಲ್ಪ ನೋಡ್ಕೊಂಡ್ ಮಾಡಿದಿದ್ರೆ ಚೆನ್ನಾಗಿರ್ತಾ ಇತ್ತು. ಏನ್ ಮಾಡೋದು, ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ನಮ್ಮ ಹುಡುಗರು ಚೆನ್ನಾಗ್ ಆಡ್ತಾರೆ. ನಮ್ Siraj ಬಿ 2 ಸಿಕ್ಸ್ ಹೊಡ್ದ, ಅದೇ ಸಾಕು ನಮ್ಗೆ.
ಅಲ್ಜಾರಿ ಜೋಸೆಫ್ ಅವ್ನಿಗೆ 11 ಕ್ರೋರ್ಸ್ ಕೊಟ್ಟಿದ್ದಾರೆ. ಅದೇ ಪ್ಯಾಟ್ ಕಮಿನ್ಸ್ ಆಸ್ಟ್ರೇಲಿಯಾ ಕೆಪ್ಟನ್, ಇನ್ನೊಂದು 2 ಕ್ರೋರ್ಸ್ ಎಕ್ಸ್ಟ್ರಾ ಕೊಟ್ಬಿಟ್ಟು ಅವ್ನು ತಗೊಂಡಿದ್ರೆ ಎಷ್ಟು ಸ್ಟ್ರಾಂಗ್ ಆಗ್ತಿತ್ತು ನಮ್ದು. ಆ ತರ ಮಾಡ್ಬೇಕು. ಟೀಮ್ಸ್ ಫಾರ್ಮ್ ಮಾಡುವಾಗ್ಲೇ ಒಂದು ತಲೆ ಯೂಸ್ ಮಾಡಿ ಮೈಂಡ್ ಚೇಂಜ್ ಆಗ್ಬೇಕು.
ಕೊಹ್ಲಿ ಅವ್ರು ಹೇಳ್ತಾರೆ ಈ ವರ್ಷ RCB ಹೊಸ ಅಧ್ಯಾಯ ಅಂತ, ಹೊಸ ಅಧ್ಯಾಯ.
ಪ್ರಸಲ ಕೇಳ್ತಾ ಇದ್ವಿ, ಬಟ್ ನಾವು ವಿರಾಟ್ ಫ್ಯಾನೇ. ಆಸ್ ಎ ಫ್ಯಾನ್ ನಾನು ಹೇಳ್ತಾ ಇದ್ದೀನಿ, ಹೋಯ್ತು ಮ್ಯಾಚ್, ಬಟ್ ನೆಕ್ಸ್ಟ್ ಮ್ಯಾಚ್ ಖಂಡಿತ ವಿನ್ ಆಗ್ತೀವಿ.
ವುಮೆನ್ಸ್ಗೆ, ಮೆನ್ಸ್ಗೆ ಇನ್ನೂ ಇಲ್ಲ, ಇನ್ನೂ ಬರ್ಬೇಕು.
ಬರ್ಬೇಕು, ನೆಕ್ಸ್ಟ್ ಮ್ಯಾಚ್ ವಿನ್ ಆಗೋಣ. All the best RCB.
ಏನಿಲ್ಲ ಗುರು, ಅದೇ ರಾಗ ಹೊಸ ಹಾಡು ಅಷ್ಟೇ.
ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಚೆನ್ನಾಗಿದೆ. ಬೌಲರ್ಸ್ ಗಳನ್ನ ನೋಡಿ LSG ಅವ್ರು ಹೆಂಗ್ ಕಂಟ್ರೋಲ್ ಮಾಡಿ ಆಡ್ತಾರೆ, ನಮ್ಮವ್ರು ಏನ್ ಮಾಡ್ತಿದ್ದಾರೆ ಎಲ್ಲಾರು. ಅವ್ರು ನೋಡಿ, Mayank Yadav ಹೊಸಬ ಬಂದ್ಬಿಟ್ಟು 140 150 ಆಗ್ತಾ ಇದ್ದಾನೆ. ನಮ್ಮವ್ರು ತಿನ್ಕಾಡ್ತಿದ್ದಾರೆ ಹೊಡಿಯಕ್ಕೆ. ನಮ್ಮವ್ರಿಗೆ ಎಲ್ಲ ಈಸಿ, ನಮ್ ಪಿಚ್ಚೆ ಇಟ್ಕೊಂಡು ನಾವೇ ಆಡಕ್ ಆಗ್ತಿಲ್ಲ ಅಂದ್ರೆ ಇನ್ನೇನ್ ಹೇಳೋಣ ನಾವು. ಬಟ್ ಎನಿವರ್ಗು ಸಾಯೋವರ್ಗು RCB ಅಷ್ಟೇ.
ಕೊಹ್ಲಿ ಅವ್ರು ಹೇಳ್ತಾರೆ ಈ ವರ್ಷ RCB ಹೊಸ ಅಧ್ಯಾಯ ಅಂತ, ಅದು ನಡೀತಾ ಇದೆಯಾ ಇಲ್ಲ?
ಹೇಳ್ತಾ ಇಲ್ವಾ, ಅದೇ ರಾಗ ಹೊಸ ಹಾಡು ಅಷ್ಟೇ.
ಏನಾದ್ರು ಹೇಳೋದಿದ್ರೆ?
ಏನಿಲ್ಲ ಬ್ರೋ.
ತುಂಬಾ ಚೆನ್ನಾಗಿತ್ತು RCB.
RCB management worst ಆಗಿದೆ. ಬಟ್ ನಾವೇನ್ ಮಾಡೋಕ್ಕಾಗತ್ತೆ? ಬಟ್ ನಾವೇನೇ ಮಾಡಿದ್ರು, ನಾವ್ ಎಷ್ಟೇ ಇದ್ರು ನಾವು ಸಪೋರ್ಟ್ ಮಾಡ್ತಾನೆ ಇರ್ತೀವಿ RCB. ನಾವು 17 ಅದು ಗೊತ್ತು ನನಗೆ. So RCB hopefully next match away team ಗೆಲ್ಲೋ ಚಾನ್ಸ್ ಇದೆ ಅನ್ಸುತ್ತೆ.
ತುಂಬಾ ಡಿಸಪಾಯಿಂಟ್ ಆದೆ, 29 ರನ್ಸ್ ಅಲ್ಲಿ ಔಟ್ ಆದ್ರಲ್ವಾ ಅಂತ. ಆದ್ರೂ ಒಂದ್ ಸ್ವಲ್ಪ ಹೋಪ್ ಇದೆ ನನ್ನ ಹತ್ರ, ನೆಕ್ಸ್ಟ್ ಟೈಮ್ ವಿನ್ ಆಗೇ ಆಗ್ತಾರೆ. ಈ ಸಲ ಕಪ್ ನಮ್ದೆ.
ಸೂಪರ್ ಬ್ರೋ, ಮ್ಯಾಚ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಏನ್ ಹೇಳೋದಣ್ಣ, ಸೋತ್ ಬಿಟ್ರು.
ಅಲ್ಲ, ಮ್ಯಾಚ್ ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್
ಈ ಸಲ ಕಪ್ ಅವ್ರದ್ದೇ. ಟೀಮ್ ಮ್ಯಾನೇಜ್ಮೆಂಟ್ ಕಿತ್ತೆಸಿಬೇಕು first.
No, we really need good batsmen, good bowlers. Overall, the team has to be very good. We should dissolve the team and have another team, new fresh RCB team.
Win ಆಗ್ಲಿ ಸೋಗ್ಲಿ, ನಾವು ಯಾವತ್ತು RCB fans. RCB ಬಿಟ್ಕೊಡ್ಲಿಲ್ಲ. 16 ವರ್ಷ ಅಲ್ಲ, 60 ವರ್ಷ ಆದ್ರೂ ಪರವಾಗಿಲ್ಲ, RCB fans. ಒಳ್ಳೆ ಆಡಿದ್ದಾರೆ, ಪರವಾಗಿಲ್ಲ. ಆದ್ರೆ ಲಾಸ್ಟ್ ಟೈಮ್ ನಮ್ದು ವೈಶಾಖನ ಆಡಿಸಿದ್ರು, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ ಚೆನ್ನಾಗಿ ಆಡಿದ್ರು. ಈ ಸಲ I have no idea ಯಾಕೆ ಆಡಿಸ್ಲಿಲ್ಲ ಅಂತ. RCB management ಇದೊಂದು ಚೂರು ಬೇಜಾರಾಗುತ್ತೆ ಫ್ಯಾನ್ಸ್ಗಳಿಗೆ, ಬಟ್ ಪರವಾಗಿಲ್ಲ, ಚೆನ್ನಾಗಿ ಆಡಿದರೆ. ಈ ಸಲ ಕಪ್ ನಮ್ದೇ.
ಮ್ಯಾಚ್ ಬಗ್ಗೆ?
ಗೆಲ್ಬೋದಿತ್ತು, ಬಟ್ ಗೆಲ್ಲಿಲ್ಲ ಸರ್, ಏನ್ ಮಾಡೋದು? ಆದ್ರೂ ನಾವು RCB fans.
ಅದೆಷ್ಟೋ ಹುಡ್ಗ ಹುಡುಗಿರ್ಗೆ ಇನ್ನೂ ಕೂಡ ಆಗಿಲ್ಲ ಎಂಗೇಜ್ಮೆಂಟ್. ಒಂಚೂರು ಕೂಡ ಸರಿ ಇಲ್ಲ RCB management.
Lucknow ಗೆದ್ರು ಅವ್ರು ನಮ್ ಕನ್ನಡದವ್ರೆ ಅಲ್ವಾ?
ಅದ್ರಲ್ಲಿ ಇಬ್ರು ಇದ್ದಾರೆ ಕನ್ನಡದವರು.
ನಮ್ ಕನ್ನಡದವ್ರು ರಾಹುಲ್ ಅಲ್ವಾ? ಇಬ್ರು ಗೆದ್ದಿದ್ದು ಖುಷಿನೇ, ಏನ್ ತೊಂದ್ರೆ ಇಲ್ಲ. ಯಾರು ಗೆದ್ದಿದ್ರು ಖುಷಿ. ಅರೆ RCB ಗೆದ್ದಿದ್ರೆ ಇನ್ ಸ್ವಲ್ಪ ಖುಷಿ ಆಗ್ತಾ ಇತ್ತು, ಪರವಾಗಿಲ್ಲ.
RCB ಈ ಮ್ಯಾಚ್ ಅಲ್ಲ, ಇನ್ನು 60 ಮ್ಯಾಚ್ ಸೋಲಿ, RCB for ever.
Action ಅಲ್ಲಿ ಮ್ಯಾನೇಜ್ಮೆಂಟ್ಗೆ ಹೇಳಕ್ ಇಷ್ಟಪಡ್ತೀನಿ, ಬಾಲಿಂಗ್ ಲೈನ್ ಅಪ್ ಸ್ವಲ್ಪ ಚೆನ್ನಾಗಿರ್ಬೇಕು. ಬಾಲಿಂಗ್ ಲೈನ್ ಅಪ್ ಚೆನ್ನಾಗಿಲ್ಲ. ಹಾಗೆ ಇವತ್ತು KGF ಮೂರ್ ಜನನು ಏನು ಆಡ್ಲೇ ಇಲ್ಲ, ಅದಕ್ಕೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಅಷ್ಟೇ.
ಈಗ ಮಾಡಿದ್ರೆ ಯಾರ್ ಬದುಕ್ತಾರ ಸರ್?
ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸೋತ್ರು RCB.
Okay, RCB team management ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ನೀವು?
ಅಷ್ಟೆಲ್ಲ ಗೊತ್ತಿಲ್ಲ, ಮ್ಯಾಚ್ ನೋಡ್ತೀವಿ,
ಮ್ಯಾಚ್ ಗೆಲ್ಬೇಕು ಅಷ್ಟೇ.
మాకు బేజారే ఉందా, బేజారే ఓడిపోయి ಬೇಜಾರ್ ಬೇಜಾರ್.
ಇಲ್ಲ ಸರ್.
ಹೇಳಿ ಮ್ಯಾಚ್.
ಏನ್ ಸರ್ ಇದು? Will Jacks ಅನ್ನೋ ಪ್ಲೇಯರ್ ನ ಸುಮ್ನೆ ಕುಣ್ಸಿಕೊಂಡಿದ್ದಾರೆ, ಸುಮ್ನೆ ವೇಸ್ಟ್ ಆಗಿ ಕುಣ್ಸಿದ್ದಾರೆ. ಮ್ಯಾನೇಜ್ಮೆಂಟ್ ಅದು ಏನ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ. ಹೊಸ ಅಧ್ಯಾಯ ಅಂದ್ರೆ ಇದೇ ಹೊಸ ಅಧ್ಯಾಯ. ಹೋಮ್ ಪಿಕ್ಚರ್ ಎರಡ್ ಮ್ಯಾಚ್ ಸೋಲದೆ ಹೊಸ ಅಧ್ಯಾಯ.
ನಮ್ ವೈಶಾಖ್ ವಿಜಯ್ ಅಂತಂತ ಪ್ಲೇಯರ್ಸ್ ಇಟ್ಕೊಂಡು ಎಂತ ಆಡಿಸಿಲ್ಲ ಅಂತ ಬೇಜಾರಾಗ್ತಿದೆ. ಯಶ್ ದಯಾಳ್ ಬದಲು ವೈಶಾಖ್ ವಿಜಯ್ನ ಆಡಿಸ್ಬೋದಿತ್ತು, ಅದೊಂದು ಇಂಪ್ಯಾಕ್ಟ್ ಆಗ್ತಿತ್ತು.
ಅಷ್ಟೇ. ಮತ್ತೆ ಇನ್ನ ಕ್ವಾಲಿಟಿ ಸ್ಪಿನ್ನರ್ಸ್ ಇದ್ರು, ಕರಣ್ ಶರ್ಮಾ ಅವರೆಲ್ಲ ಇದ್ರು, ಆಡಿಸ್ಬೋದಿತ್ತು. ಬಟ್ ಎಲ್ಲೋ ಒಂದ್ ಕಡೆ ತಪ್ಪು ಮಾಡಿದ್ರು, ಎಡವಿದ್ರು ಅಂತ.
ಮ್ಯಾನೇಜ್ಮೆಂಟ್ ಬಗ್ಗೆ?
ಟೀಮ್ ಮ್ಯಾನೇಜ್ಮೆಂಟ್ ತುಂಬಾ ಅಂದ್ರೆ ತುಂಬಾ ವರ್ಸ್ಟ್ ಆಗಿದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಸೊ ಏನ್ ಹೇಳೋದು, ತುಂಬಾ ನಿರಾಸೆ ಅಂತೂ ಆಗ್ತಿದೆ. ಎಲ್ಲಾ ಮ್ಯಾಚ್ ಕಂಟಿನ್ಯೂಸ್ ಆಗಿ ಸೋಲ್ತಾ ಇದ್ದಾರೆ. Hope next year at least ಒಳ್ಳೆ ಮ್ಯಾನೇಜ್ಮೆಂಟು, ಟೀಮ್ ಸೆಲೆಕ್ಷನ್ ಪ್ರಾಪರ್ ಆಗಿಲ್ಲ. ಫಸ್ಟ್ ಆಫ್ ಆಲ್ ನಮ್ಗಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು.
ನಮ್ಮ ಕೊಹ್ಲಿ ಒಬ್ಬರೇ ಆಡ್ತಾ ಇದ್ದಾರೆ ಯಾವಾಗ್ಲಿಂದನು. ಆಮೇಲೆ ಇವರು ಗ್ಲೆನ್ ಮ್ಯಾಕ್ಸ್ವೆಲ್ ಏನಿದೆ ಆಟ, ಅವ್ರ ಪರ್ಫಾರ್ಮೆನ್ಸೇ ಇಲ್ಲ. ನಾವು ನೋಡಿ ಇಷ್ಟು ಅಭಿಮಾನದಿಂದ ಬರ್ತೀವಿ, ಯಾರು ನಮ್ಮ ನಿರೀಕ್ಷೆನ ಸುಳ್ಳು ಮಾಡ್ತಾ ಇದ್ದಾರೆ. ನಾವು ನೋಡಿ ಕೆಲಸ ಮಾಡಿಕೊಂಡು ಆಫೀಸ್ನ ಪರ್ಮಿಷನ್ ತೊಗೊಂಡ್ ಬರ್ತೀವಿ, ಆದ್ರೆ ಮ್ಯಾಚ್ ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗ್ತಾ ಇದೆ.
ಮ್ಯಾಚ್ ಬಗ್ಗೆ?
ಮ್ಯಾಚಲ್ಲಿ ಏನಿಲ್ಲ, RCB batting ಮಾಡಲಿಲ್ಲ, ಬೌಲಿಂಗು ಮಾಡಲಿಲ್ಲ, ಫೀಲ್ಡಿಂಗು ಮಾಡಲಿಲ್ಲ.
ಎಲ್ಲಿ ಹೋಗ್ದ್ರೂ ಸುಮ್ಮನೆ ಟಿಕೆಟ್ ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ. ಚೆನ್ನೈಗೆ ಹೋಗಿದ್ದೆ, ಅಲ್ಲಿನೂ ಸೋತೋಗ್ಬಿಟ್ರು. ಎಲ್ಲಿನೂ ಕೋಲ್ಕತ್ತಾ ಮೇಲೆ ಬಂದೆ, ಸುಮ್ಮನೆ ವರ್ಸ್ಟ್ ಆಫ್ ಇವ್ರದ್ದು. ಸುಮ್ಮನೆ Virat Kohli ಒಂದ್ ನಮ್ಮ ಪ್ಲೇಯರು, Faf Du Plessis ಪರ್ಫಾರ್ಮೆನ್ಸ್ ಇಲ್ಲ, ಮ್ಯಾಕ್ಸ್ವೆಲ್ ಆಡ್ತಾ ಇಲ್ಲ. ಮ್ಯಾಕ್ಸ್ವೆಲ್ದು ಅದೇ ನಿಮ್ಗೆ ಆಸ್ಟ್ರೇಲಿಯಾ ಥರ ನೋಡಿ ಹೆಂಗೆ ಆಡ್ತಾನೆ, ಇಲ್ಲಿ ಏನು ಪರ್ಫಾರ್ಮ್ ಇಲ್ಲ. ತುಂಬಾ ಬೇಜಾರಾಗ್ತಾ ಇದೆ ಸರ್. ಈ ಸಲನೂ ಕಪ್ ಆಗೋದಿಲ್ಲ, ಈ ಥರ ಆಡಿದ್ರೆ ಮುಂದಿನ ಸಲನೂ ಆಗೋದಿಲ್ಲ.
ವೈಶಾಖ್ ವಿಜಯ್ ಕುಮಾರ್ ಇಲ್ಲಿಂದ ಹುಡುಗ, ಅವ್ರನ್ನೇ ಹಾಕೊಂಡಿಲ್ಲ ಅಂದ್ರೆ ಹೆಂಗ್ ಸರ್ ಗೆಲ್ತಾರೆ? ಅದಕ್ಕೆ ಪ್ಲೇಯಿಂಗ್ 11 ಚೆನ್ನಾಗಿ ಸೆಟ್ ಮಾಡ್ಬೇಕು sir. Batting order impact player foreigner ತರಿಸ್ಬೇಕು sir, overseas ತರಿಸ್ಬೇಕು, will Jacks ನ ತರಿಸ್ಬೇಕು ಸರ್. ಆಮೇಲೆ ಫರ್ಗೂಸನ್ ಏನ್ ತಪ್ಪು ಮಾಡಿದ್ದಾರೆ ಸರ್? ಫರ್ಗೂಸನ್ ನ ಕೂಡ್ಸಿದ್ದಾರೆ ಸ್ಟಾರ್ ಬೌಲರ್ ನ್ಯೂಜಿಲ್ಯಾಂಡ್ಗೆ. ಎಲ್ಲ ಬೌಲಿಂಗ್ ಕರೆಕ್ಟ್, ಬ್ಯಾಟಿಂಗ್ ಕರೆಕ್ಟ್ ಮಾಡಿದ್ರೆ ಗೆಲ್ತಾರೆ ಸರ್. ಅಂದ್ರೆ ಕಷ್ಟ ಆಗುತ್ತೆ ನಮ್ದೇ. ಆದ್ರೆ ಈ ಸಲ ಕಪ್ಪು ಹೋಪ್ಸ್ ಬಿಟ್ಟಿಲ್ಲ ನಾವು, ಲಾಯಲ್ ಫ್ಯಾನ್ಸ್ ನಾವು.
ಸೋತ್ರು ಗೆದ್ರು ಏನೇ ಆದರೂ RCB for ever. ಈ ಸ್ಲೋಗನ್ ನ ಫಸ್ಟ್ ಸ್ಟಾಪ್ ಮಾಡಿ ಆಯ್ತಾ? ತುಂಬಾ ಬೇಜಾರಾಗಿರೋ ಮ್ಯಾಚ್. ಹೋಮ್ ಗ್ರೌಂಡ್ ಅಂತ ಹೇಳ್ತೀರಾ, ಹೋಮ್ ಗ್ರೌಂಡ್ ಅಲ್ಲಿ ಹೆಂಗ್ ಹೊಡಿಬೇಕು ನೀವು ಅಲ್ವಾ? ಅವ್ರಿಗೆ ಪ್ರಾಕ್ಟೀಸ್ ಇತ್ತ? LSG ಅವರು ಔಟ್ ಆಫ್ the stadium ಹೊಡಿತಾ ಇದ್ರು. ಏನಾಗಿತ್ತು ನಿಮ್ಗೆ? ಫ್ಯಾನ್ ಬೇಸ್ ಎಷ್ಟು ದೊಡ್ಡದಿದೆ ನಿಮ್ಗೆ. ಆ ಫ್ಯಾನ್ ಬೇಸ್ ಇರ್ಬೇಕಾದ್ರೆ ಸ್ವಲ್ಪನಾರು ಜಸ್ಟಿಸ್ ಕೊಡ್ಬೇಕಲ್ವಾ? ಬ್ಯಾಟ್ ಎತ್ತಕ್ಕೇನೆ ನಿಜವಾಗ್ಲೂ ಒಬ್ಬೊಬ್ರು ಅಳ್ತಾ ಇದ್ರು ಆಯ್ತಾ? ಇವರೆಲ್ಲರೂ international players. Of course we love everybody, ಇಲ್ಲ ಅಂತ ಹೇಳ್ತಾ ಇಲ್ಲ. ಆಡಿರೋ ಮ್ಯಾಚ್ಗೆ ನಿಜವಾಗ್ಲೂ ಬೇಜಾರು. ಇವತ್ತು ಹೇಳ್ತೀನಿ, ಯಾವತ್ತು ಹೇಳ್ತೀನಿ, RCB women's ಆಡಿದ್ರು ಗೊತ್ತಾ, they are the best actually. They require a big applaud actually. Womens are the best.
Team management ಬಗ್ಗೆ ಏನಾದ್ರು ಹೇಳಕ್ಕೆ?
Team management is very worse. ಯಾಕ್ರಿ ಯಾವಾಗ್ಲೂ ಎಲ್ಲಾರು ಆರಿಸ್ಕೊಂಡ್ ಬಿಟ್ಟಿರೋ ಪ್ಲೇಯರ್ ನ ತಗೋತೀರಾ? ಚೆನ್ನಾಗಿರೋ ಪ್ಲೇಯರ್ಸ್ ನ ತಗೊಳಕ್ಕಾಗಲ್ವಾ? ರಚಿನ್ ರವೀಂದ್ರನ ಚೆನ್ನೈ ಅವ್ರು ತಗೊಂಡ್ರು, ಅವ್ನ್ ಬೆಂಗಳೂರವನಲ್ವಾ? ಅವ್ರ ಅಜ್ಜಿ ಮನೆ ಬೆಂಗಳೂರು ಅಂದ್ರೆ ತಗೊಳ್ಳಿ ನೀವು ಇಲ್ಲಿಗೆ. ಅವ್ನ್ ಆಡ್ತಾ ಇಲ್ವಾ ಇವಾಗ ಚೆನ್ನೈಯಲ್ಲಿ? ಅದೇ ತರ ತಗೊಳ್ಳಿ ಎಲ್ಲಾನು. KL Rahul ಯಾಕ್ರಿ ಬಿಟ್ರಿ? ಅವ್ನ್ ಯಾರೋ ದೇವದತ್ ಪಡಿಕಲ್ನ ಇವತ್ ಎಷ್ಟು ಬಾಲ್ನೆಲ್ಲ ತಡಿತಾ ಇದ್ದ, ಯಾಕೆ ಬಿಟ್ರಿ ಅವನನ್ನ? ತಗೊಳ್ಳಿ ಅವ್ರನ್ನೆಲ್ಲಾರ್ನು. ಬೇರೆಯವ್ರನ್ನ ತಗೋಬೇಡಿ ಅಂತ ಇಲ್ಲ. ಬೇರೆಯವ್ರೇನ RCB ಬೆಂಗಳೂರವ್ರ ಅವರು, ಬೆಂಗಳೂರವ್ರು ತಗೊಂಡು ಕನ್ನಡದವ್ರನ್ನ ಫಸ್ಟ್ ಆಡ್ಸಿ. ಅವಾಗ ಖಂಡಿತವಾಗ್ಲೂ ನಾವ್ ನಿಜವಾಗ್ಲೂ ಏನ್ ಹೇಳ್ತೀನಿ ಅಂದ್ರೆ ಫ್ಯಾನ್ ಬೇಸ್ಗಳಿಗೆ ಫ್ಯಾನ್ ಬೇಸ್ ನಿಲ್ಲಿಸ್ಬೇಕು ಬರೋದು, ಅವಾಗ್ಲೇ ಅವ್ರು ಗೆಲ್ಲೋದು. ಫ್ಯಾನ್ ಬೇಸ್ಗಳು ಬಂದು ಬಂದು ನಾವೆಲ್ಲ ಕಷ್ಟಪಟ್ಟು ಎಷ್ಟ್ ಜನನ್ ಕೇಳಿ ಎಷ್ಟು ಟಿಕೆಟ್ ಹೊಡೆದಾಡ್ಕೊಂಡು ತಗೊಂಡಿದ್ದಾರೆ. 1,500 ಟಿಕೆಟ್ ನ 10,000 20,000 ಕೊಟ್ಟು ತಗೊಂಡ್ಬರ್ತಾರೆ. ಏನ್ ಜಸ್ಟಿಸ್ ಬಂತು ಇದಕ್ಕೆ?
ಇದು ಅಫ್ಕೋರ್ಸ್ ಬೇಜಾರಾಗಿ ಆಡ್ತಿರೋ ಮಾತು. Of course we love Virat, we love everybody, ಇಲ್ಲ ಅಂತ ಹೇಳ್ತಾ ಇಲ್ಲ. ಮಾತ್ರ ನೆಗ್ಲೆಕ್ಟ್ ಆಗಿ ಆಡ್ತಿರೋದಕ್ಕೆ we really hate everybody.
ಇವತ್ತು ಎಲ್ಲಾ ಪ್ಲೇಯರ್ಸ್ ಚೆನ್ನಾಗಿ ಆಡಿದ್ರು. Quinton de Kock, Nicholas Pooran. RCBನು ಇನ್ನೊಂಚೂರು ಎಫರ್ಟ್ ಹಾಕ್ಬೇಕಾಗಿತ್ತು. Virat Kohli ಆಗ್ಲಿ, ಅವರೆಲ್ಲ ಲೆಫ್ಟ್ ಆರ್ಮ್ ಸ್ಪಿನ್ನರ್ಸ್ ಅವ್ರು, Mayank Yadav ಅವ್ರಿಗೆಲ್ಲ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ರು. ಇನ್ನೊಂಚೂರು ಪ್ರಾಕ್ಟೀಸ್ ಕೊಟ್ಟು ಆಡಿದಿದ್ರೆ ಚೆನ್ನಾಗಿ ಎಫರ್ಟ್ಸ್ ಕೊಟ್ಟು ಮಾಡ್ಬೇಕಾಗಿತ್ತು. ಆಮೇಲೆ ಲೈಕ್ ಬೌಲರ್ಸ್ ಮೊಹಮ್ಮದ್ Siraj, ರೈಸ್ ಟಾಪ್ಲಿ ಅವ್ರಿಗೆಲ್ಲ ಬ್ಯಾಟಿಂಗ್ ಪ್ರಾಕ್ಟೀಸು ಬೇಕಾಗಿತ್ತು. ಅವ್ರಿಗೆ ಒಂದೇ ಸಲ ಮ್ಯಾಚ್ ಅಲ್ಲಿ ಆಡಿ ಅಂದ್ರೆ ಕಷ್ಟ ಆಗುತ್ತೆ. ಸೊ ಅವರಿಗೂ ಬ್ಯಾಟಿಂಗ್ ಪ್ರಾಕ್ಟೀಸ್ ಕೊಡಬೇಕಾಗಿತ್ತು.
ದಯವಿಟ್ಟು ಪ್ಲೇಯಿಂಗ್ 11 ನ ಮ್ಯಾನೇಜ್ಮೆಂಟ್ ಅವ್ರು ನಾನು ಕೊಟ್ರೆ ನಾನೇ ಮಾಡ್ಬಿಡ್ತೀನಿ. ಪ್ಲೇಯಿಂಗ್ 11 ವರ್ಸ್ಟ್ ಪ್ಲೇಯಿಂಗ್ 11 ಅದು. ಟಾಪ್ಲಿನ ಬರೀ ಫೋಟೋ ಹೊಡ್ಕೊಂಡು ಇನ್ಸ್ಟಾಲ್ ಹಾಕಕ್ಕೆ ಅಷ್ಟೇ ಇಟ್ಕೊಂಡಿದ್ದಾರೆ. ಮನೋಜ್ ಬಾಂಡೆ, will Jacks, ಆಮೇಲೆ ಮನೋಜ್ ಭಾಂಡಗೆ ಅಂತೆ Karnataka player, local player, big hitter ಅವನು, ರಣಜಿಯಲ್ಲೇ ಚೆನ್ನಾಗಿ ಆಡ್ತಾನೆ, ಅವನು ಆಡ್ಸಲ್ಲ. ಲಾಮ್ರೋರು ಇವತ್ತು ಆಡ್ದ, ಬಟ್ ಅವ್ನ್ ಫಾರ್ಮ್ ಅಷ್ಟು ಚೆನ್ನಾಗಿಲ್ಲ 2-3 ಸೀಸನ್ ಇಂದ. ಪ್ಲೇಯಿಂಗ್ ನೆಲ್ಲ ನೋಡಿ ಆಡಿಸ್ಬೇಕು. ಬರೀ ಕೊಹ್ಲಿ ಮೇಲೆ ಅಷ್ಟೇ ಭಾರ ಇಲ್ಲ. ಕೊಹ್ಲಿ ಒಯ್ದ್ರೆ ಮನೆಗೆ ಹೋಯ್ತು ಅಷ್ಟೇ ಕತೆ. ಆಮೇಲೆ Siraj ಅಣ್ಣ ಒಂದೊಂದ್ಸಲ ಫಾರ್ಮ್ ಬರ್ತಾನೆ, ಒಂದೊಂದ್ಸಲ ಬರಂಗಿಲ್ಲ. ಇವತ್ತೊಂದು 2 ಸಿಕ್ಸ್ ಹೊಡೆದ, ಜೈ ಹೋ ರೋಜಾ ಹೈ ಅನ್ನೋದು ಸುಮ್ಮನೆ ಹೋಗೋದು. ಬಟ್ ಪ್ಲೇಯಿಂಗ್ ನೋಡಬೇಕು. ಆಮೇಲೆ ಇನ್ನೊಂದು ಏನಂದ್ರೆ ಇಂಪಾರ್ಟೆಂಟು, ದಯವಿಟ್ಟು RCB management ಮತ್ತು KCA ಸ್ವಲ್ಪ ಡಿಸ್ಕಷನ್ ಮಾಡಿ ಟಿಕೆಟ್ ರೇಟ್ನ ಯೋಚನೆ ಮಾಡಿ ಮಾಡಬೇಕು. ಐದೈದು ಸಲ ಕಪ್ ಗೆದ್ದವ್ರೆ ಚೆನ್ನೈ ಅವರು ಮತ್ತೆ ಮುಂಬೈ ಅವರು. ಅವ್ರ ಟಿಕೆಟ್ ರೇಟು ಅವ್ರ ಗ್ರೌಂಡಲ್ಲಿ ಎಷ್ಟಿದೆ, ಕಪ್ ಇಲ್ಲಾರ್ದೇ ಇರೋರು ಲಾಯಲ್ ಫ್ಯಾನ್ಸ್ ಬರ್ತಾರೆ ಅಂತ ಹೇಳಿ ಮಿಸ್ಯೂಸ್ ಮಾಡ್ಕೋದು ಮ್ಯಾನೇಜ್ಮೆಂಟು ಮತ್ತೆ KSC. ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಬರ್ತಾರೆ ಅಂತ ಹೇಳಿ 10,000 15,000 ಎಲ್ಲ ದುಡ್ಡು ಇಟ್ಕೊಂಡು ಎಲ್ಲ ನಾವು ಇಷ್ಟೊಂದು ಆಸೆ ಇಟ್ಕೊಂಡ್ ಬರ್ತೀವಿ. ಈಗ ನೋಡಿ, ಇಷ್ಟೆಲ್ಲ ಕಷ್ಟ ಆದ್ರು 3 ಮ್ಯಾಚ್ ಸೋತರು, 2 ಮ್ಯಾಚ್ ಸೋತರು, ಮತ್ತೆ ನೆಕ್ಸ್ಟ್ ಮ್ಯಾಚಿಗೆ ಬಂದೇ ಬರ್ತಾರೆ. ಬಟ್ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಕು. ದುಡ್ಡು ಸುಮ್ಮನೆ ಬರಲ್ಲ. ನಾವು ಬಂದಿರೋದು ಗುಲ್ಬರ್ಗಾಯಿಂದ, ಆಯ್ತಾ? ಸೊ ಇಷ್ಟೊಂದು ಫ್ಯಾನ್ಸ್ ಇದ್ದಾರೆ ಅಂತಂದ್ಮೇಲೆ ಅದ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಅದರಿಂದ ದುಡ್ಡು ಮಾಡಬಾರ್ದು. ಇಷ್ಟೇ ಇಷ್ಟಾದ್ರೂ ಹೇಳ್ತೀವಿ, ಮಣ್ಣು ತೆಗೆ JCB, cup ಹೊಡಿಯೋದು RCB.
Thank you so much. ನೀವೇನು ಹೇಳಕ್ಕೆ ಬರೀ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಹೇಳಿ bro.
Bro, first of all ತುಂಬಾ ಡಿಸಪಾಯಿಂಟ್ಮೆಂಟ್ ಆಗಿದೀವಿ RCB fan ಆಗಿ. ಏನಂದ್ರೆ ಎಲ್ಲಾ ಫ್ಯಾನ್ಸ್ಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಪ್ಲೀಸ್ ದಯವಿಟ್ಟು ಯಾರು ಸ್ಟೇಡಿಯಂ ಇನ್ ಮುಂದೆ ಬರಕ್ ಹೋಗ್ಬೇಡಿ. ಮ್ಯಾನೇಜ್ಮೆಂಟ್ ಅಟ್ಲೀಸ್ಟ್ ನೀವು ಬುದ್ಧಿ ಕಲಿಸ್ಬೇಕು. ಇವ್ರು ಪ್ಲೇಯಿಂಗ್ 11 ಕರೆಕ್ಟ್ ಆಗಿ ಮಾಡಲ್ಲ, ಪ್ಲೇಯರ್ಸ್ ಚೂಸ್ ಮಾಡಲ್ಲ. ನೋಡಿ, ಲಾಸ್ಟ್ ಮ್ಯಾಚ್ ವೈಶಾಖ್ ವಿಜಯ್ ಕುಮಾರ್ ಏನ್ ಸಖತ್ತಾಗಿ ಮಾಡಿದ್ರು, 4 ಓವರ್. ಇವ್ರು ಪ್ಲೇಯಿಂಗ್ 11 ಅಲ್ಲೇ ಇಲ್ಲ. All of a sudden Kannada ಪ್ಲೇಯರ್ಸೇ ಆಡಿಸ್ತಾ ಇಲ್ಲ. ಮನೋಜ್ ಬಾಂಡಿಗೆ ಏನ್ ಇಟ್ಕೊಂಡಿದ್ದಾರೆ? ನೀರ್ ಕೊಡಕ್ ಇಟ್ಕೊಂಡಿದ್ದಾರೆ. ಏನ್ ಉಪಯೋಗ? ಯಾರ್ಯಾರಿಗೂ ಕೊಡ್ತಾ ಇದಾರೆ ಚಾನ್ಸು, ನಮ್ಮ ಕನ್ನಡದವ್ರಿಗೆ ಚಾನ್ಸ್ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಕೆಪಾಸಿಟಿ, ಅವ್ರ ಕೆಪಾಸಿಟಿ ಏನಿದೆ ಅಂತ ಪ್ರೂವ್ ಮಾಡ್ಕೊಳಕ್ಕೆ. ಇವನ್ ಪ್ಲೇಯಿಂಗ್ 11 ಅಲ್ಲಿ ತುಂಬಾ ಹ್ಯೂಜ್ ಬ್ಲಂಡರ್ ಮಾಡ್ತಾ ಇದಾರೆ. ಮಿಸ್ಟೇಕ್ ಅಲ್ಲ, it's a huge blunder actually. Will Jacks ನ ತಗೊಂಬಂದು ಆಡಿಸ್ತಾ ಇಲ್ಲ. ಇವಾಗ ಕ್ಯಾಮ್ರನ್ ಗ್ರೀನು ಆಲ್ಮೋಸ್ಟ್ 3 ಮ್ಯಾಚ್ ಇಂದ ಫೇಲ್ಯೂರ್ ಆಗಿದ್ದಾರೆ, ಅವರು ಏನೋ ಆಡ್ತಾ ಇಲ್ಲ. Maxwell is an international player, reputation ಇಟ್ಕೊಂಡಿರೋರು, is not performing up to the mark.
He should mark up his words. ಈ ಫ್ಯಾನ್ಸ್ಗೆ ತುಂಬಾ ಲಾಯಲ್ ಆಗಿದ್ಮೇಲೆ they should even respect the fans. ಫ್ಯಾನ್ಸ್ಗೋಸ್ಕರ ಆಡಬೇಕು. ಅದಾದ್ಮೇಲೆ ಇನ್ನೊಂದು ಮ್ಯಾನೇಜ್ಮೆಂಟ್ ಅಲ್ಲಿ ಇವಾಗ ತುಂಬಾ ಅದನ್ನೇ ಟಿಕೆಟ್ಸ್ ರೇಟ್ ತುಂಬಾ ದುಬಾರಿ ಇದೆ. ಅದು tickets they are not selling in the online also. Online ಅಲ್ಲಿ ಒಂದಿನ ಬಿಡ್ತಾರೆ, ಒನ್ ಅವರ್ ಅಲ್ಲಿ ಖಾಲಿ ಆಗುತ್ತೆ. ಅದಾದ್ಮೇಲೆ 1,500, 2,000 ಟಿಕೆಟ್ ಅದು ಬ್ಲ್ಯಾಕ್ ಅಲ್ಲಿ ಸಿಗ್ತಾ ಇಲ್ಲ. ಬ್ಲ್ಯಾಕ್ ಅಲ್ಲಿ ಹೆಂಗ್ ಮಾರ್ತಾ ಇದಾರೆ? ಎಲ್ಲ DNA networks ಅವ್ರದ್ದು ಆಚೆ ಬಂದು ಬ್ಲ್ಯಾಕ್ ಅಲ್ಲಿ ಮಾರ್ತಾ ಇದಾರೆ. ಅದು ಪೀಪಲ್ಗೂ ಸಿಗ್ತಾ ಇಲ್ಲ. ಈ ಬ್ಲ್ಯಾಕ್ ಅಲ್ಲಿ ಮಾರೋರು ಎಷ್ಟು ಮಾರ್ತಾ ಇದಾರೆ? 5,000, 6,000ಕ್ಕೆ ಮಾರ್ತಾ ಇದಾರೆ ಒಂದೊಂದು ಟಿಕೆಟ್, 1,500 ಟಿಕೆಟ್. ಇವನ್ ನಾವು ಕೊಟ್ಟು ತಗೊಬಂದ್ರು ಆ ಒಂದ್ ಜೋಶ್ ಇರಲ್ಲ, ಒಂದ್ ಇದಿರಲ್ಲ.
RCB team management ಹೇಳ್ಬೇಕಂತಂದ್ರೆ ಒಂದ್ ಸ್ವಲ್ಪ ಬೌಲಿಂಗ್ ಒಂದ್ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು. ಮತ್ತೆ ಆಮೇಲೆ ತುಂಬಾ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಅವರು ಲೀನಿಯಸ್ ಎಲ್ಲ ತಗೋತಾ ಇದಾರೆ ಅಂತ ನಮ್ಮ ಕಡೆಯಿಂದ ಒಂದು ಒಪಿನಿಯನ್. ಯಾಕೆ ನಾವು ಇಷ್ಟೊಂದು ನಾವು
ಚೇಂಜ್ ಮಾಡಿ ಸರ್ ನೆಕ್ಸ್ಟ್ ಸತಿ.
ಖಂಡಿತ ಸರ್. ನೋಡಿ, ಈಗ ನಮ್ಗೆ ಒಬ್ರದೇ ಅಲ್ಲ, ಎಲ್ಲಾ ಕಡೆಯಿಂದ ಅದೇ ಹೇಳ್ತಾ ಇದಾರೆ. ನಾವ್ ಯಾವಾಗ್ಲೂ ಅಂದ್ರೆ RCB ಅಂತ ಹೇಳ್ತೀವಿ ನಾವು. ಈ ಸಲ ಅದು ತುಂಬಾ ಡಿಸಪಾಯಿಂಟ್ ಆಗಿದೆ.
ಬ್ಯಾಟಿಂಗು ಲಾಸ್ಟ್ ಟೈಮ್ ಲಾಸ್ಟ್ ಮ್ಯಾಚಲ್ಲಿ ಬಾಲಿಂಗ್ ಸರಿ ಇರಲಿಲ್ಲ. ಈ ಟೈಮ್ ಬಾಲಿಂಗು ಬ್ಯಾಟಿಂಗ್ ಯಾವುದು ಸರಿ ಇಲ್ಲ. ಇದೇ ಥರ ಆಡ್ತಾ ಇದ್ರೆ ನಮಗೆ ಕಪ್ಪು ಬರಲ್ಲ, ಬರೀ ಚಿಪ್ಪನೇ ಬರೋದು. ಎಷ್ಟೇ ವರ್ಷ ಆದರೂ ಕೂಡ, 16 ವರ್ಷ ಅಲ್ಲ, 15 ವರ್ಷ, 20 ವರ್ಷ ಆದರೂ ಕೂಡ ನಮ್ಗೆ ಕಪ್ ಬರಲ್ಲ. ನಮ್ಮ ಮೇನ್ ಮೇನ್ ಬಂದು ಮ್ಯಾನೇಜ್ಮೆಂಟ್ ಚೇಂಜ್ ಆಗಬೇಕು. ವರ್ಸ್ಟ್ ಮ್ಯಾನೇಜ್ಮೆಂಟು. ಅವ್ರು ಕರೆಕ್ಟಾಗಿ ಪ್ಲೇಯರ್ಸ್ನ ಚೂಸ್ ಮಾಡಕ್ಕೆ ಬರ್ತಾ ಇಲ್ಲ ಅವ್ರು ಕರೆಕ್ಟಾಗಿ.
ಏನ್ ಹೇಳೋದ್ ಸರ್, ಎರಡ್ ಸರಿ ಬಂದ್ವಿ, ಎರಡ್ ಸರಿನೂ ದುಡ್ಡು ವೇಸ್ಟ್, ಬೇಜಾರಾಗಿ ಹೋಗ್ಬೇಕಷ್ಟೇನೆ. ಯಾವಾಗ್ಲೂ ಇದಾಯ್ತು.
ಬ್ಯಾಂಗ್ಳೂರ್ ರೂರಲ್ಗೆ ಡಾಕ್ಟರ್ CN Manjunath, RR ನಗರಕ್ಕೆ ಮುನಿರತ್ನ. ಜೈ ಬಿಜೆಪಿ, ಜೈ RCB.
ಹೇಳಿ, ಇದು ಮ್ಯಾನೇಜ್ಮೆಂಟ್ ಬಗ್ಗೆ, ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ.
ಏನ್ ಹೇಳೋದ್ ಸರ್, ಇದು ಯಾರನ್ ತಗೊಳ್ತಾರೋ, ಎಷ್ಟೊಂದ್ ದುಡ್ಡು ಕೊಟ್ಬಿಟ್ಟು ತಗೊಳ್ತಾರೆ. ಒಂದು ಮ್ಯಾಚ್ ಗೆಲ್ತಿಲ್ಲ. ಎರಡ್ ಸರಿ ಬಂದ್ವಿ, ಎರಡ್ ಸರಿ ದುಡ್ಡು ವೇಸ್ಟ್ ಮಾಡ್ಕೊಂಡು ಸುಮ್ನೆ ತಲೆ ಹಿಂಗ್ ಅನ್ಕೊಂಡ್ ಹೋಗ್ಬೇಕಷ್ಟೇನೆ. Thank you.
This is complete disappointment with RCB. They don't have a game plan or anything. That's all, sir.
RCB team management ಬಗ್ಗೆ ಏನಾದ್ರು ಹೇಳಕ್ ಇಷ್ಟ?
No, they don't choose proper players. They have their own set of things. That is why they do like this.
ಈ ಸಲ ಕಪ್ ನಮ್ದೇ.
ಅಲ್ಲ ಸರ್, ವೈಶಾಖ್ ವಿಜಯ್ ಕುಮಾರ್ನ ಲಾಸ್ಟ್ ಮ್ಯಾಚ್ ಅಷ್ಟು ಚೆನ್ನಾಗಿ ಮಾಡಿಸಿ ಈ ಮ್ಯಾಚ್ ಕೂಡಿಸ್ತಾರೆ ಅಂದ್ರೆ ಏನಾರ ಸೆನ್ಸ್ ಇದೆಯಾ? ಏನ್ ಯೋಚನೆ ಮ್ಯಾನೇಜ್ಮೆಂಟ್ ಅನ್ನೋದು ಇನ್ನೂ ಅರ್ಥ ಆಗಲ್ಲ, ಅರ್ಥ ಆಗಕ್ ಸಾಧ್ಯನೂ ಇಲ್ಲ. ಏನ್ ಭಾರಿ ಥಾಟ್ ಅಂತೆ, ಮೋಬೋಬ್ಯಾಟ್ ಹೇಳ್ತಾರೆ. ಅದ್ ಏನ್ ಥಾಟ್ ಏನೋ ಹೇಳಿ ನಮ್ಗಾರ, ಇಲ್ಲ ನಮ್ಗೆ ಮಾಡಕ್ ಬಿಡ್ಲಿ, ನಾವೇ ಮಾಡ್ತೀವಿ, ಇನ್ನೂ ಚೆನ್ನಾಗಿ ಮಾಡ್ತೀವಿ, ಅಷ್ಟಂತೂ ಅಶೂರೆನ್ಸ್ ಕೊಡ್ತೀವಿ. ಸಾಕಾಗೋಗಿದೆ ಇದಿದೆ ನೋಡ್ಕೊಂಡು, ಸಾವಿರಾರು ಗಟ್ಲೆ ದುಡ್ಡು ಖರ್ಚು ಮಾಡ್ಕೊಂಡು ಥೂ ಸಾಕಾಗೋಗಿದೆ. ಈ ಸೋತು ಸೋತು ನೋಡಿ ಇದೇ ಪ್ರಾಬ್ಲಮ್ ನಮ್ದು.
ಬರೀ ಬೇರೆ ಟೀಮ್ ಯಂಗ್ಸ್ಟರ್ಸ್ ಎಲ್ಲ ನೋಡಿದ್ರೆ ಹೆಂಗ್ ಹೆಂಗ್ ಪರ್ಫಾರ್ಮ್ ಮಾಡ್ತಾರೆ, ತಿಲಕ್ ವರ್ಮಾ ಅವ್ರು ಇವರೆಲ್ಲ. ಇಲ್ಲಿ ಎಷ್ಟು ಜನಕ್ಕೆ ಎಷ್ಟು ವರ್ಷ ಚಾನ್ಸ್ ಕೊಟ್ರು ಏನು ಆಡೋದೇ ಇಲ್ಲ ಇವರು. ಒಂಥರ ಅದು ಲಾಯಲ್ ಫ್ಯಾನ್ಸ್ ಇದ್ದಾರೆ ಅಂತ ರಾಯಲ್ ಆಗಿ ಹರ್ಟ್ ಮಾಡೋದಲ್ಲ ಎವ್ರಿ ಇಯರು. ತುಂಬಾನೇ ಬೇಜಾರಾಗ್ತಿದೆ. ಆದ್ರೆ ಯೂಸ್ ಟು ಆಗ್ಬಿಟ್ಟಿದೀವಿ ಇದಕ್ಕಷ್ಟೇ, ಏನೂ ಮಾಡೋಕ್ಕಲ್ಲ.
ಸರ್, ಏನ್ ಗೊತ್ತಾ, ಮೊದಲು ಮ್ಯಾನೇಜ್ಮೆಂಟ್ ಚೇಂಜ್ ಮಾಡಬೇಕು. ಈಗ ಅದೊಂದು ಡುಪ್ಲೆಸಿ, ಮ್ಯಾಕ್ಸಿ ಇವ್ರು ಯಾರು ಆಡ್ತಾ ಇಲ್ಲ. ತಿರ್ಗಾ ಅವ್ರಿಗೆ ಚಾನ್ಸ್ ಕೊಡ್ತಾರೆ, ಕೂತಿರೋರ್ಗೆ ಚಾನ್ಸ್ ಕೊಡ್ಬೇಕು ತಾನೆ. 200 ಸ್ಟೇಟ್ ಕಟ್ ಇಟ್ಕೊಂಡಿರೋ ಯಾರನ್ನೂ ತಗೊಂಡಿಲ್ಲ ಮ್ಯಾನೇಜ್ಮೆಂಟು. ವೇಸ್ಟ್ ಈ ಸತಿ ತಗೊಂಡಿರೋದನ್ನ ಟೀಮ್. ಬಟ್ RCB fan ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಇದೆ.
ಹೇಳಿ ಬ್ರೋ.
ಸರ್, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಬಗ್ಗೆ ಒಂದೆರಡು ಮಾತು.
Okay sir,
next time ಏನಾಗ್ತಾರೆ?
Seriously Ranji players ನ ಯುಟಿಲೈಸ್ ಅಂತೂ ಮಾಡ್ಕೊಂತ ಇಲ್ಲ. You have seen how other teams have seriously utilise Ranji players. ಇವತ್ತಂತೂ batting ಕೈ ಕೊಡ್ತು, ಬೌಲಿಂಗ್ ಕೈ ಕೊಡ್ತು. ಇನ್ಫ್ಯಾಕ್ಟ್ DK ಕೂಡ at least given stand to Lomror, so ಅದಾಗ್ಲಿಲ್ಲ. But ಏನೇ ಆಗ್ಲಿ, RCB for life.
ಅದಕ್ಕೆ RCB support ಮಾಡ್ತೀವಿ, KL ರಾಹುಲ್ಗೂ ಸಪೋರ್ಟ್ ಮಾಡ್ತೀವಿ.
Super sir. ನಮ್ಮ ಕೊಹ್ಲಿ ಅವರು ಹೇಳ್ತಾರೆ ಈ ವರ್ಷ ಹೊಸ ಅಧ್ಯಾಯ ಅಂತ, ಹೊಸ ಅಧ್ಯಾಯ ಚೆನ್ನಾಗಿ ನಡೀತಿದೆ.
ನಾವು ನೋಡ್ತೀವಿ ಸರ್.
ಕೊಹ್ಲಿ ಬಗ್ಗೆ ನಾನು ಮಾತಾಡ್ತೀನಿ. ಕೊಹ್ಲಿ ಅಧ್ಯಾಯ ನಡೀತಾನೆ ಇದೆ, ಬಟ್ ಟೀಮ್ ಅಧ್ಯಾಯ ನಡಿಬೇಕಲ್ಲ. ಟೀಮ್ ವರ್ಕ್ ಇದ್ರೆ ಅಲ್ವಾ ಗೆಲ್ಲಕ್ಕಾಗೋದು? ಕೊಹ್ಲಿ ಒಬ್ನೇ ಹೊಡೆಯಕ್ಕಾಗುತ್ತಾ? ಎಲ್ಲಾರು ಹೊಡಿಬೇಕು. ಗ್ರೀನು ಗ್ರೀನು, ನನ್ ಗೋ ಗ್ರೀನ್ ತರ ಗ್ರೀನ್ ತರ ಆಡ್ಬಿಟ್ಟು ಹೋಯ್ತಾನೆ. ಮ್ಯಾಕ್ಸ್ವೆಲ್ ಬರ್ತಾನೆ, ಡಕ್ಔಟ್ ಆಯ್ತಾನೆ, ಹೋಯ್ತಾನೆ. ಇನ್ನೇ ಮಿಕ್ದವರೆಲ್ಲ ಏನು ಡುಪ್ಲೆಸಿಸ್ ಒಂದು ಬರ್ತಾನೆ, ಅವ್ನ್ ಪಟ್ಟಿದಾರ ಅಂತೂ ಕೇಳಂಗೇ ಇಲ್ಲ. ಬರೋದು ಟೆಸ್ಟ್ ಆಡೋದು. ದಯವಿಟ್ಟು RCB management next ವರ್ಷದಿಂದ ಕೊಹ್ಲಿ ಇವ್ರನ್ನೆಲ್ಲ ಬಿಟ್ಬಿಟ್ಟು ಕೊಹ್ಲಿನ ಯಾವ್ದಾದ್ರು ಬೇರೆ ಟೀಮ್ ಕಳ್ಸಿರಿ, ಅಲ್ಲಿ ಪಕ್ಕ ಕಪ್ ಹೊಡೆದೇ ಹೊಡಿತಾರೆ. ಬಟ್ ಈ ಸಲ ಕಪ್ ನಮ್ದಲ್ಲ ಅಷ್ಟೇ.
ಎಲ್ಲರೂ ಬಂದವರು ಎಂತೆಂಥ ಸ್ಟಾರ್ ಪ್ಲೇಯರ್ ಬಂದರು ಯಾರೂ ಇಲ್ಲ ಆಡ್ತಾ ಇಲ್ಲ, ಪರ್ಫಾರ್ಮ್ ಮಾಡ್ತಿಲ್ಲ. ಆಚೆ ಕಡೆ ಹೋದ್ರೆ ಪರ್ಫಾರ್ಮ್ ಮಾಡ್ತಾ ಇದಾರೆ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಎಲ್ಲರಿಗೂ ಒಂಥರ ಸಫೋಕೇಟ್ ಆಗ್ತಾ ಇದೆ. ಇದರಿಂದ ತಿಳ್ಕೊಬೇಕಾಗಿರೋದೇನು ಅಂದರೆ ಚೇಂಜ್ ತರಲೇಬೇಕು. ಸೊ ತುಂಬ ಸ್ಪೆಂಡ್ ಮಾಡಿದ್ದಾರೆ ಟೀಮ್ ಮೇಲೆ. ಎಲ್ಲೆಲ್ಲೋ ಜಸ್ಟ್ ಒಂದು ಇವೆಂಟ್ಗಾಗಲಿ ಮತ್ತೊಂದಕ್ಕಾಗಲಿ ತುಂಬ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಅದೇ ಬಜೆಟ್ನ ಇವರು ಕರೆಕ್ಟಾಗಿ ಫಾರ್ಮ್ ಮಾಡಬೇಕು. ಏನು ಒಳಗಡೆ ಇವ್ರಿಗೆ ತೊಂದರೆ ಆಗ್ತಿದೆ ಅದನ್ನು ರಿಸಾಲ್ವ್ ಮಾಡಿ ಮತ್ತೆ ಟೀಮ್ಗೆ ಒಳ್ಳೆ ಮೆಂಟರ್ನ ತರಬೇಕು. ನಮ್ಮ ಗ್ರೌಂಡ್ ಅಂದರೆ ನಮ್ಮ ನೇಟಿವ್ ಎಂತೆಂಥ ಸ್ಟಾರ್ ಪ್ಲೇಯರ್ಸ್ ಇದ್ದಾರೆ. ಒಂದ್ಸಲ ವರ್ಲ್ಡ್ ಕಪ್ ಆಡಿದಾಗ 7 ಕರ್ನಾಟಕ ಪ್ಲೇಯರ್ಸೇ ಇದ್ರು, 7 ಪ್ಲೇಯರ್ಸ್. ಸೊ ಕುಂಬ್ಳೆ, ದ್ರಾವಿಡ್ ಈ ಥರ ಘಟಾನ್ಘಟಿಗಳು ನಮ್ಮಲ್ಲೇ ಇರಬೇಕಾದ್ರೆ ಅಂಥವ್ರನ್ನ ಮೆಂಟರ್ಶಿಪ್ ಮಾಡಿಸಿದ್ರೆ ಪಕ್ಕಾ ಚೇಂಜಸ್ ಸಿಕ್ಕೇ ಸಿಗುತ್ತೆ. ಕುಂಬ್ಳೆ ಟೈಮಲ್ಲಿ ಹೇಗೆ ಫೈನಲ್ಸ್ ಬಂದಿದ್ರು, ಇದೇ ಥರ ಚೇಂಜಸ್ ನೋಡ್ಬೋದು.